ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ.
ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳವರ ಒಂದು ಆರನೇ ವರ್ಷದ ಪುಣ್ಯಸ್ಮರಣೆ ಇಂದು ರಾಜಾಜಿನಗರದ ಆರನೇ ಬ್ಲಾಕ್ ಎಂಟ್ರೆನ್ಸ್ನಲ್ಲಿ ವೆಂಕಟೇಶ್ ಗೌಡರು ಹಾಗೂ ಪಾಲನೇತ್ರ ಸರ್ ಅವರು ಹಾಗೂ ಅನೇಕ ಗಣ್ಯರು ಇಲ್ಲಿ ಸೇರಿ, ಶಂಕರಿ ಬಿದ್ರಿ ಸರ್ ಅವರು ಕೂಡ ಬಂದಿದ್ದರು. ಸ್ವಾಮೀಜಿಗಳು, ಮಠದ ಸ್ವಾಮಿಗಳು ಎಲ್ಲರ ನೇತೃತ್ವದಲ್ಲಿ ಇಲ್ಲಿ ಒಂದು ಅಚ್ಚುಕಟ್ಟಾಗಿ ನಡೆದಿದೆ. ಮಠದಿಂದ ಶಿಕ್ಷಕರು ಇರ್ಬೋದು ಹಾಗೂ ಮಕ್ಕಳಿರ್ಬೋದು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಂದೆಯವ್ರನ್ನ ನೆನೆಸ್ಕೋತಾ ಇದ್ದೀವಿ. ಏನು ಶಿವಕುಮಾರ ಸ್ವಾಮೀಜಿಗಳು ಮಾಡ್ತಿದ್ದ ದಾಸೋಹ, ಶಿಕ್ಷಣ, ಅನ್ನದಾನ, ಹೀಗೆ ಹತ್ತು ಹಲವಾರು ಜನರಿಗೆ ಉಪಯೋಗ ಆಗುವಂಥದ್ದನ್ನು ಅವರು ಮಾಡ್ತಾ ಮಾಡಿದ್ದಾರೆ. ಹಾಗೂ ಇದನ್ನು ನಾವು ನಮ್ಮ ಜೀವನ ಪರ್ಯಂತ ನಾವು ನೆನೆಸ್ಕೋಬೇಕು ಹಾಗೂ ನಾವು ಜೀವನದಲ್ಲಿ ಇದನ್ನು ಅಳವಡಿಸ್ಕೋಬೇಕು. ಇದೇ ರೀತಿ ಎಲ್ಲರೂ ಕೂಡಿ ಒಂದು ಹೇಗೆ ಶಿಕ್ಷಣದ ಅಭಿವೃದ್ಧಿ ಮಾಡಿದ್ದಾರೆ, ನಾವು ಕೂಡ ಜೊತೆ ಸೇರಿ ಮಾಡೋಣ ಅಂತ ಹೇಳ್ತಾ, ಇವತ್ತು ಅವರ ಪುಣ್ಯಸ್ಮರಣೆಯಲ್ಲಿ ಅವ್ರನ್ನ ನೆನೆಸ್ತಾ, ಇಡೀ ಜಗತ್ತು ಒಂದು ಶಿವಮಯವಾಗಿದೆ. ಅವರ ಒಂದು ಜೀವನ ಸಾರ್ಥಕದ ಜೀವನ. ಇದೇ ರೀತಿ ಎಲ್ಲರೂ ಕೂಡ ಬಾಳೋಣ ಅಂತ ಹೇಳ್ತಾ, ಈ ಸ್ಮರಣೆಗೆ ನಮ್ಮನ್ನು ಕರೆದ ವೆಂಕಟೇಶ್ ಗೌಡ್ರಿಗೆ ಹಾಗೂ ಅವರ ತಂಡದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.